News forty-two Kannada.
ಇವತ್ತಿನ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಇಲ್ಲೊಂದು ಸುಂದರವಾದಂಥ ನಗರವನ್ನು ನಿರ್ಮಾಣ ಮಾಡಬೇಕು, ಒತ್ತಡ ಕಡಿಮೆ ಮಾಡಬೇಕು, ಬೆಂಗಳೂರಿರ್ತಕ್ಕಂಥ ಒತ್ತಡವನ್ನು ಕಡಿಮೆ ಮಾಡಬೇಕು ಅಂತೇಳಿ ಕುಮಾರಸ್ವಾಮಿಯವರ ಕನಸನ್ನ ಇವತ್ತು ಇವ್ರು ನೆನೆಸು ಮಾಡ್ತಾವ್ರೆ. ನಾವೆಲ್ಲ ಸೇರಿ ನೆನೆಸು ಮಾಡ್ತಾ ಇದ್ದೀವಿ. ಕುಮಾರಸ್ವಾಮಿ ಅವರು ಏನು ಅವತ್ತು ಈ ಒತ್ತಡ ಕಡಿಮೆ ಮಾಡ್ಬೇಕು ಬೆಂಗಳೂರಿನಲ್ಲಿ ಅಂತೇಳಿ ಒಂದು ಟೌನ್ಶಿಪ್ ಮಾಡಬೇಕು ಅಂತ ಅವ್ರೇನು ಆಸೆ ಇಟ್ಕೊಂಡಿದ್ರು, ಆ ಆಸೆನ ಇವತ್ತು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ. ನಾನು ಒಂದು ರೈತರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ. ನಾನು ಇದು ಈ ಪರಿಹಾರದ ಮೊತ್ತ ನಾವು ಎಷ್ಟೇ ಕೊಟ್ಟರು ಪಾಪ ರೈತರಿಗೆ ಕಡಿಮೆನೇ ಅದು. ಆದರೆ ಅದಕ್ಕೊಂದು ಇತಿಮಿತಿ ಇದೆಯಲ್ಲ, ಕಾನೂನಿನ ಚೌಕಟ್ಟಿನಲ್ಲೇ ತೀರ್ಮಾನ ಮಾಡಬೇಕು. ಜಿಲ್ಲಾಧಿಕಾರಿಗಳು, ನಮ್ಮ ಕಮಿಷನರು ಎಲ್ಲ ವರ್ಕೌಟ್ ಮಾಡಿ ಸುಪ್ರೀಂ ಕೋರ್ಟ್ ಆದೇಶಗಳನ್ನೆಲ್ಲ ತರಿಸಿ ಎಲ್ಲೆಲ್ಲಿ ಯಾವ ರೀತಿ ಸಹಾಯ ಮಾಡ್ಬೋದು ಅಂತೇಳಿ ವರ್ಕೌಟ್ ಮಾಡಿ ಅಂತಿಮವಾಗಿ ಒಂದು ಇದನ್ನ ಹೊರಡಿಸಿದ್ದಾರೆ, ರೇಟನ್ನ ಹೊರಡಿಸಿದ್ದಾರೆ. ಅಂದ್ರೆ ಇವು ಯಾರು ಒಪ್ಪಿಗೆ ಕೊಡ್ತಾರೆ ಅವ್ರಿಗೆ ಮಾತ್ರ, ಒಪ್ಪಿಗೆ ಕೊಡದೇ ಇರೋರು ಕೋರ್ಟಲ್ಲಿ ಹೋಗಿ ಚಾಲೆಂಜ್ ಮಾಡ್ಬೋದು, ನಮ್ದೇನದ್ರಲ್ಲಿ ತಕರಾರಿಲ್ಲ. ಆದ್ರೆ ಒಪ್ಪಿಗೆ ಕೊಡ್ತಕ್ಕಂಥವ್ರಿಗೆ ಕೆಂಪೈನಪಾಳ್ಯ ಗ್ರಾಮದಲ್ಲಿ ಎರಡು ಕೋಟಿ ಏಳು ಲಕ್ಷ ಪ್ರತಿ ಎಕರೆಗೂ ಕೊಡ್ತಕ್ಕಂಥ ತೀರ್ಮಾನ. ಕಂಚಕಾರನಹಳ್ಳಿನಲ್ಲಿ ಎರಡು ಕೋಟಿ ಏಳು ಲಕ್ಷ, ಮತ್ತು ಅರಳಾಳ್ ಸಂದ್ರ ಮತ್ತು ಹೊಸೂರಿನಲ್ಲಿ ಎರಡು ಕೋಟಿ ಹದಿನಾಲ್ಕು ಲಕ್ಷ, ಹದಿನಾಲ್ಕೂವರೆ ಲಕ್ಷ, ಇವೆಲ್ಲ ಪಾಯಿಂಟ್ ಫೈವ್ ಪಾಯಿಂಟ್ ಫೈವ್ ಇದೆ. ಬನಗಿರಿನಲ್ಲಿ ಎರಡು ಕೋಟಿ ಏಳು ಲಕ್ಷ, ಕೆ ಜಿ ಗೊಲ್ಲರಪಾಳ್ಯದಲ್ಲೂ ಕೂಡ ಎರಡು ಕೋಟಿ ಏಳು ಲಕ್ಷ ಪ್ರತಿ ಎಕರೆಗೆ, ಮಂಡಲಿನಲ್ಲಿ ಎರಡು ಕೋಟಿ ಹದಿನಾಲ್ಕು ಲಕ್ಷ, ಒಡೇರಹಳ್ಳಿನಲ್ಲಿ ಎರಡು ಕೋಟಿ ಹದಿನಾಲ್ಕು ಲಕ್ಷ, ಬೈರ್ಮಂಗ್ಲದಲ್ಲಿ ಎರಡು ಕೋಟಿ ನಲವತ್ತೆರಡು ಲಕ್ಷ. ಇಷ್ಟು. ಅದ್ರ ಜೊತೆಯಲ್ಲಿ ಈ ರಸ್ತೆ ಮೇನ್ ರೋಡ್ ಪಕ್ಕದಲ್ಲಿರ್ತಕ್ಕಂಥ ಜಾಗಗಳಿಗೆ ಹತ್ತು ಪರ್ಸೆಂಟ್ ಅದಕ್ಕೆ ಸೇರಿಸಿ ಕೊಡ್ತಕ್ಕಂಥದ್ದನ್ನ ಮಾಡಿದ್ದಾರೆ. ಯಾರ್ಯಾರು ನಮಗೆ ಬೇಕು ಅಂತೇಳಿ ಅನುಮತಿ ಪತ್ರ ಕೊಟ್ಟರೆ, ಆಮೇಲೆ ಇನ್ನೊಂದು ಪ್ರಚಾರ ಮಾಡೋರೆ, ಇವ್ರ ಹತ್ರ ದುಡ್ಡೇ ಇಲ್ಲ, ದುಡ್ಡು ಎಲ್ಲಿಂದ ತರ್ತಾರೆ, ದುಡ್ಡು ಎಲ್ಲಿಂದ ಬರ್ತದೆ, ಇವರು ಸುಮ್ಮನೆ ಮಾಡ್ಬಿಟ್ಟು ರೈತರನ್ನ ಈ ಬಿ ಎಂ I C ಪಿನಲ್ಲಿ ಆ ಕೇಣಿಯವ್ರು ಮಾಡೋರಲ್ಲ ಆ ಥರ ಮಾಡ್ಬಿಟ್ಟು ಜಾಗನ ದುಡ್ಡು ಕೊಡ್ದಂಗೆ ನಿಲ್ಸ್ಬಿಡ್ತಾರೆ ಅಂತ. ಇವತ್ತಿಂದ ಮೂರು ತಿಂಗಳೊಳಗಡೆ ಯಾರ್ಯಾರಿಗೆ ದುಡ್ಡು ಬೇಕು ಅಂತ ಅರ್ಜಿ ಕೊಡ್ತಾರೆ ಅವರೆಲ್ಲರಿಗೂ ಕೂಡ ದುಡ್ಡು ಸೆಟ್ಲ್ಮೆಂಟ್ ಮಾಡೋಕ್ಕೆ ದುಡ್ಡು ರೆಡಿ ಇದೆ. ಇವತ್ತಿಂದ ಮೂರು ತಿಂಗಳೊಳಗಡೆ ನಿಮ್ಮ ದಾಖಲಾತಿಗಳಿಗಾಗಲೇ ಆಲ್ಮೋಸ್ಟ್ ಎಲ್ಲ ದಾಖಲಾತಿಗಳು ಪರಿಶೀಲನೆ ಕೂಡ ಮುಗ್ದೋಗಿದೆ, ಪರಿಶೀಲನೆ ಕೂಡ ಆಗಿದೆ. ಆಗಿರೋದ್ರಿಂದ ಮೂರು ತಿಂಗಳಲ್ಲಿ ಯಾವ ರೈತರು ಬೇಕಾದ್ರೂ ದುಡ್ಡು ಬೇಕಾದ್ರೂ ದುಡ್ಡು ತಗೋಬಹುದು. ನಾನು ಒಂದು ಮನವಿ ಮಾಡ್ತೀನಿ, ಇದೊಂದು ಉತ್ತಮವಾದಂಥ ಸಿಟಿ ಆಗೋ ದೃಷ್ಟಿಯಿಂದ ಯಾವ ರೈತರು ಕೂಡ ತಮ್ಮ ಜಮೀನುಗಳನ್ನ ಮಾರ್ಕೋಬೇಡಿ, ಕೊಡೋ ದುಡ್ಡು ತಗೋಬೇಡಿ. ಎಲ್ಲರೂ ಕೂಡ ಶೇರ್ ಬೇಸಿಸ್ ಹೋದ್ರೆ ಮುಂದೆ ಬೆಂಗಳೂರಿನಲ್ಲಿ ನೀವು ನೋಡಿರ್ಬೋದು ಯಾವ ರೀತಿ ಬಾಡಿಗೆ ಬರ್ತದೆ ಅಂತ, ಕಾಮಾಕ್ಷಿ ಪಾಳ್ಯ ಇರ್ಬೋದು, ಇನ್ನೊಂದಿರ್ಬೋದು, ಅಕ್ಕಪಕ್ಕ ಅವರೆಲ್ಲ ಯಾವ ರೀತಿ ಬಾಡಿಗೆ ಬರ್ತದೆ ಅಂತ ಹೇಳಿ. ನಿಮಗೆ ಮರ ಮಾಲ್ಕಿನಲ್ಲೂ ಕೂಡ ಒಳ್ಳೆ ದುಡ್ಡು ಬರ್ತದೆ, ಮರ ಮಾಲ್ಕಿನಲ್ಲೂ ಕೂಡ.
ಮರ ಮಾಲ್ಕಿನಲ್ಲೂ ಕೂಡ ಇದು ತೆಂಗಿಗೆ ಇಪ್ಪತ್ತೈದು ಸಾವಿರದಿಂದ ನಲವತ್ತು ಸಾವಿರ ಒಂದು ಮರಕ್ಕೆ, ಮಾವಿಗೆ ನಲವತ್ತೈದು ಸಾವಿರದಿಂದ ಅರವತ್ತೈದು ಸಾವಿರ ಮಾವಿಗೆ, ಅಡಿಕೆಗೆ ಆರು ಸಾವಿರದಿಂದ ಒಂಬತ್ತು ಸಾವಿರ ಅಡಿಕೆಗೆ, ಸಪೋಟ ಗಿಡಗಳಿಗೆ ಇಪ್ಪತ್ತೈದು ಸಾವಿರದಿಂದ ನಲವತ್ತು ಸಾವಿರದಕ್ಕೂ ಸಪೋಟ ಗಿಡಗಳಿಗೆ, ಹುಣಸೆ ಗಿಡಗಳಿಗೆ ನಲವತ್ತೈದು ಸಾವಿರದಿಂದ ಅರವತ್ತು ಸಾವಿರ, ಹಲಸಿಗೆ ಇಪ್ಪತ್ತೈದು ಸಾವಿರದಿಂದ ನಲವತ್ತು ಸಾವಿರವರೆಗೂ ಕೂಡ ಬೇರೆ ಬೇರೆ ಮರಗಳಿಗೆ ಆ ಒಂದು ಆ ಫಾರೆಸ್ಟ್ನವರು ಮತ್ತೆ ಹಾರ್ಟಿಕಲ್ಚರ್ನವರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ದುಡ್ಡು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮರ ಮಾಲ್ಕಿಗೆ ನಾಳೆಯಿಂದನೇ ದುಡ್ಡು ಕೊಡ್ತೀವಿ. ಯಾರು ಬೇಕು ಅಂತ ಅರ್ಜಿ ಹಾಕಿದ್ರೆ ನಾಳೆಯಿಂದನೇ ಮರ ಮಾಲ್ಕಿಗೆ ದುಡ್ಡು ಕೊಡ್ತಕ್ಕಂಥ ಪ್ರಕ್ರಿಯೆ ಶುರು ಆಗ್ತದೆ. ನಮ್ಮ ರೈತರಲ್ಲಿ ಜೆ ಎಂ ಸಿ ಸುಮಾರು ಒಂದಷ್ಟು ಆಗಿರೋಕೆ, ಜೆ ಎಂ ಸಿ ಆಗಿರೋಕೆ ಅವ್ರೇನಾದ್ರು ಬೇಕು ಅಂದ್ರೆ ಜೆ ಎಂ ಸಿ ಆಗಿರೋಕೆ ನಾವು ದುಡ್ಡು ಕೊಡೋಕೆ ರೆಡಿ ಇದ್ದೀವಿ. ಇನ್ನೇನು ಇನ್ನ ಇನ್ನೊಂದು ತಿಂಗಳಲ್ಲಿ ಶುರು ಮಾಡ್ತೀವಲ್ಲ ದುಡ್ಡು ಕೊಡೋದಕ್ಕೆ. ದುಡ್ಡು ಸಾಕಷ್ಟು ದುಡ್ಡಿದೆ ಸರ್ಕಾರದಲ್ಲಿ. ಸರ್ಕಾರ ದುಡ್ಡಿಲ್ಲದೆ ಬಂದಿಲ್ಲ, ರಿಯಲ್ ಎಸ್ಟೇಟ್ ಮಾಡಕ್ಕೆ ಬಂದಿಲ್ಲ. ಕುಮಾರಸ್ವಾಮಿ ಅವ್ರ ಆಸೆ ಇತ್ತಲ್ಲ, ಅದನ್ನ ಈಡೇರ್ಸಕ್ಕೆ ಬಂದಿದ್ದೀವಿ ಅಷ್ಟೇ. ನಾವು ಅವರು ಒಂದು ಒಳ್ಳೆ ಪಟ್ಟಣ ಆಗಬೇಕು ಅಂತೇಳಿ ಆಸೆ ಇಟ್ಕೊಂಡಿದ್ರಲ್ಲ, ಅದನ್ನ ಈಡೇರಿಸ್ತಾ ಇದ್ದೀವಿ. ಮತ್ತೆ ಆಮೇಲೆ ನಿಮಗೆ ನನ್ನ ಮನವಿ ಏನಂದ್ರೆ, ರೈತರಿಗೆ ದಯಮಾಡಿ ನಾನು ಯಾರು ಅಲ್ಲ, ನಿಮ್ಮ ಜಾಗಕ್ಕೆ ನೀವು ದುಡ್ಡು ತಗೋತೀರಿ ಅಂತನೋ ಅಥವಾ ಶೇರ್ಗೆ ಹೋಗಿ ಅಂತ ಹೇಳಕ್ ನಾನು ಯಾರು ಅಲ್ಲ. ಆದರೆ ನಾನೊಬ್ಬ ಶಾಸಕನಾಗಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಶೇರಿಂಗ್ ಹೋದ್ರೆ ಮುಂದೆ ಒಳ್ಳೆ ನಗರ ಆದರೆ ನಿಮ್ಗೆ ಇದರಿಂದ ಬಾಡಿಗೆ ಸಾಕಷ್ಟು ಬಾಡಿಗೆ ಹಣನ ನೀವು ಪಡಿಬೋದು. ಮರ ಮಾಲ್ಕಿ ದುಡ್ಡಿಂದನೇ ನೀವು ಬಾಡಿಗೆನ ಅದನ್ನ ಕಟ್ಟಿಸಿ ಕೊಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ, ಉತ್ತಮವಾದಂಥ ಒಂದು ಸಿಟಿ ಆಗ್ತದೆ. ಅದರಿಂದ ಶೇರಿಂಗ್ ಬೇಸಿಸ್. ಈಗ ಕುಮಾರಸ್ವಾಮಿ ಅವರು ಹೇಳಿದ್ರು ನಲ್ವತ್ತು ಪರ್ಸೆಂಟ್ ಕೊಡ್ತೀವಿ ನಾವು ಅಭಿವೃದ್ಧಿಲಿ ಅಂತೇಳಿ. ಈಗ ನಾವು ಕಮರ್ಷಿಯಲ್ ಆದ್ರೆ ನಲವತ್ತೈದು ಪರ್ಸೆಂಟ್ ಕೊಡಬೇಕು ಅಂತ, ಕಮರ್ಷಿಯಲ್ಗೆ ಕಮರ್ಷಿಯಲ್ಗೆ ನಲವತ್ತೈದು ಪರ್ಸೆಂಟ್ ವಾಣಿಜ್ಯ ನಿವೇಶನ. ವಸತಿಗೆ ಬೇಕು ಅವರು ಅಂತಂದ್ರೆ ಐವತ್ತು ಪರ್ಸೆಂಟ್ ಕೊಡ್ತೀವಿ ಡೆವಲಪ್ಡ್ ಏರಿಯಾದಲ್ಲಿ. ಅದನ್ನ ಯಾವ ರೀತಿ ನಾವು ರೋಡ್ಸ್ಗಳನ್ನ ಡೆವಲಪ್ ಮಾಡ್ತಾ ಇದೀವಿ ಅನ್ನೋದ್ರ ಮೇಲೆ ಅದನ್ನ ಇನ್ನೇನು ಕೆಲವೇ ದಿವಸಗಳಲ್ಲಿ ನಾವು ಹೇಳ್ತೀವಿ ಎಷ್ಟು ಸ್ಕ್ವೇರ್ ಫೀಟ್ ಸಿಗ್ತದೆ ಅಂತೇಳಿ. ಎಲ್ಲ ಕಡೆ ಒಳ್ಳೆ ರೋಡ್ಗಳು ಮಾಡ್ತಾ ಇದೀವಿ ನಾವು. ಈ ತರ ರಿಯಲ್ ಎಸ್ಟೇಟ್ ಮಾಡ್ಲಿಕ್ಕೆ ಮೂವತ್ತಡಿ ನಲ್ವತ್ತಡಿ ರೋಡ್ ಅಲ್ಲ, ಇದು ಎಲ್ಲ ಕಡೆಯಿಂದ ಕನೆಕ್ಷನ್ ಆಗಬೇಕು ಈ ಟೌನ್ಗೆ. ಈ ಟೌನ್ಗೆ ಸ್ವಲ್ಪ ಬೇಡಿಕೆನೂ ಜಾಸ್ತಿ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದಕ್ಕೆ ವಾಣಿಜ್ಯ ಉದ್ದೇಶಕ್ಕೆ ಫಾರ್ಟಿ ಫೈವ್ ಪರ್ಸೆಂಟ್ ಕೊಡ್ತಾ ಇದ್ದೀವಿ. ಈ ಕ ಇದಕ್ಕೇನೋ ವಸತಿ ನಿವೇಶನಕ್ಕೆ ಫಿಫ್ಟಿ ಪರ್ಸೆಂಟ್ನ ರೈತರಿಗೆ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ದುಡ್ಡಿಗೂ ದುಡ್ಡಿಗೇನೋ ಇಲ್ಲಿ ನಮಗೆ ಬರ ಇಲ್ಲ, ದುಡ್ಡು ರೆಡಿ ಇದೆ. ದುಡ್ಡು ಬೇಕಾದವರು ದುಡ್ಡಾರು ತಗೋಬೋದು, ಶೇರಿಂಗ್ ಬೇಕಾದವರು ಶೇರಿಂಗ್ ಆರು ಹೋಗ್ಬೋದು. ಮಲ ಮರ ಮಾಲ್ಕಿ ಮಾಡೋರಿಗೆ ನೀವು ಈಗೇನು ಜೆ ಎಮ್ ಸಿ ಮುಗಿದಿದೆ ಅವ್ರಿಗೆಲ್ಲರೂ ಕೂಡ ಈಗ ಮುಂದಿನ ತಿಂಗಳಿಂದ ನಾವು ದುಡ್ಡು ಪೇಮೆಂಟ್ನ ಮಾಡಲಿಕ್ಕೆ ನಾವೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅದರಿಂದ ದಯಮಾಡಿ ನಮ್ಮ ಎಲ್ಲ ರೈತರುಗಳು, ಆಮೇಲೆ ನಮ್ಮ ಪಾಪ ನಮ್ಮ ರೈತ ಸಂಘದ ಅನೇಕ ಜನ ಯುವಕರು ಹೋರಾಟ ಮಾಡ್ತಾವ್ರೆ ಅಲ್ಲಿ ಬೈರಮಂಗಲದಲ್ಲಿ ನಾವು ನೋಡ್ತೀವಿ ಪ್ರತಿನಿತ್ಯ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರನ್ನ. ಅವ್ರು ನಮ್ಮನ್ನು ಕೇಳಲಿಲ್ಲ, ನಮ್ಮನ್ನು ಮಾಡಲಿಲ್ಲ ಅಂತಕ್ಕಂಥದ್ದನ್ನ ಅವರೆಲ್ಲೂ ಕೂಡ ಮನಸ್ಸಿನಲ್ಲಿ ಇದೆ, ಅದು ದುಗುಡ ಇದೆ. ನಮ್ಮನ್ನು ಕರೀಲಿಲ್ಲ, ನಮ್ಮನ್ನು ಮಾತಾಡ್ತಿಲ್ಲ ಅಂತಕ್ಕಂಥ ದುಗುಡ ಕೂಡ ಅವ್ರಿಗಿದೆ. ನಾವು ಸುಮ್ಮನೆ ಬಂದು ಏನು ತೀರ್ಮಾನ ಮಾಡದೆ ಅವ್ರ ಮುಂದೆ ಬಂದು ಪೊಳ್ ಪೊಳ್ಳಂಗೆ ಮಾತಾಡಕ್ಕೆ ನಾವು ತಯಾರಿರ್ಲಿಲ್ಲ. ಬಂದು ಅವ್ರೇನೋ ಒಂದು ಕೇಳ್ತಾರೆ, ನಾವು ಉತ್ತರ ಹೇಳಕ್ಕೆ ನಾವು ರೆಡಿ ಇರಬೇಕು.
ಅದರಿಂದ ಏನು ಅವರು ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಅಲ್ಲಿ ಪ್ರತಿನಿತ್ಯ ಹೋರಾಟ ಮಾಡ್ತಾರೆ, ಅವ್ರನ್ನೂ ಕೂಡ ಒಂದು ಸಭೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮುಂದಿನ ವಾರದಲ್ಲಿ ಅವ್ರನ್ನೂ ಕೂಡ ಕರೆಸ್ತೀವಿ, ಅವರ ಅಹವಾಲನ್ನು ಕೂಡ ಕೇಳ್ತೀವಿ. ದಯಮಾಡಿ ಇವತ್ತಿಂದ ಅವರು ಅವರ ಇದನ್ನ ಬಿಡಬೇಕು, ಉಪವಾಸ ಅದೇನೋ ಸತ್ಯಾಗ್ರಹ ಮಾಡ್ತಾರೆ ಅಂತ ಬಿಡಬೇಕು ಅಂತ ಮನವಿ ಮಾಡ್ತೀನಿ. ಅವ್ರನ್ನೂ ಕೂಡ ಕರೆದಿ ಮಾತಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಒಂದು ನಾಲ್ಕೈದು ದಿವಸದಲ್ಲಿ ಅವ್ರನ್ನೆಲ್ಲ ಕರೆದಿ ಒಂದ್ ಕಡೆ ಅವ್ರ ಹತ್ರ ಕೂಡ ಇದ್ರಲ್ಲಿ ಏನಾದ್ರು ಬದಲಾವಣೆ ಮಾಡ್ಬೇಕಾ, ಇದ್ರಲ್ಲಿ ಏನಾದ್ರು ಅನುಕೂಲ ಮಾಡ್ಕೊಡ್ಬೇಕಾ ರೈತರಿಗೆ, ಇದ್ರ ಬಗ್ಗೆನೂ ಅವ್ರ ಹತ್ರ ಸಲಹೆ ತೆಗೆದುಕೊಳ್ತಕ್ಕಂಥದಕ್ಕೆ ನಾವು ರೆಡಿ ಇದ್ದೀವಿ. ನಾವು ಯಾರ ಮೇಲೂ ಇದ್ರ ದ್ವೇಷದ ರಾಜಕಾರಣ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಯಾವುದೇ ಆಗ್ಲಿ ಯಾವುದೂ ಇಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೇಸ್ಗಳಾಗಿದ್ರೆ ಅವೆಲ್ಲನೂ ನಾವು ರೈತರ ಮೇಲೆ ಇರ್ತಕ್ಕಂಥವೆಲ್ಲನೂ ಕೂಡ ವಾಪಸ್ ತೆಗೆದುಕೊಳ್ಳೋದಕ್ಕೆ ನಾನು ಸರ್ಕಾರದ ಮೇಲೆ ಒತ್ತಾಯ ಕೂಡ ಹಾಕ್ತೀನಿ. ಇದು ಯಾವುದು ಇದು ನೆಮ್ಮದಿಯಾಗಿ ಇದನ್ನ ಕ್ಲೋಸ್ ಮಾಡಬೇಕು. ನಾವು ಸುಮ್ಮನೆ ಕಿತ್ತಾಡ್ಕೊಂಡು ಘರ್ಷಣೆ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅದಕ್ಕೆ ನೆಮ್ಮದಿಯಾಗಿ ಇದನ್ನ ಕ್ಲೋಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ಎಲ್ಲ ರೈತ ಬಾಂಧವರಲ್ಲಿ ನಾನು ಮನವಿ ಮಾಡ್ತೀನಿ, ಎಲ್ಲರೂ ಸಹಕಾರ ಕೊಟ್ಟರೆ ಉತ್ತಮವಾದಂಥ ಪಟ್ಟಣ ಆಗ್ತದೆ. ಮುಂದೆ ಇದ್ರಲ್ಲಿ ಉದ್ಯೋಗ ಕೂಡ ಸೃಷ್ಟಿ ಆಗ್ತದೆ ಅಲ್ಲಿ. ಆಮೇಲೆ ಅವರು ನಾವೇನು ರೈತರು ಇದನ್ನ ಕಳ್ಕೊಂತಾರಲ್ಲ ಜಮೀನು, ಅದ್ರ ರೇಟ್ ಬರ್ತದಲ್ಲ ವೈಟ್ ಅಮೌಂಟ್, ಅದಕ್ಕೆ ಟ್ಯಾಕ್ಸ್ ಕಟ್ಟಂಗಿಲ್ಲ. ಅದಕ್ಕೆ ಟ್ಯಾಕ್ಸ್ ಇಲ್ದೇನೆ ಅವ್ರು ಬೇರೆ ರೀತಿಯಲ್ಲಿ ಹೋಗಿ ಜಮೀನ ಪರ್ಚೇಸ್ ಮಾಡೋದು ಇನ್ನೊಂದು ಮಾಡೋದಕ್ಕೂ ಕೂಡ ಅವಕಾಶ ಇದೆ, ಟ್ಯಾಕ್ಸ್ ಇಲ್ಲ. ಆಮೇಲೆ ಅಲ್ಲಿ ಏನಾರ ಉದ್ಯೋಗ ಸೃಷ್ಟಿ ಆದ್ರೆ ಇಲ್ಲಿ ಇಷ್ಟು ಪರ್ಸೆಂಟ್ ಉದ್ಯೋಗ ಕೊಡ್ಬೇಕಲ್ಲಿ ಜಮೀನು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಅನ್ನೋದು ಕೂಡ ಕಾನೂನಲ್ಲಿ ಇತ್ತೀಚೆಗೆ ಅವಕಾಶ ಐತೆ. ಹಿಂದೆ ಇಂಡಸ್ಟ್ರಿಯಲ್ ಏರಿಯಾ ಮಾಡಿದಾಗ ಇದು ಇರಲಿಲ್ಲ. ಇತ್ತೀಚೆಗೆ ಕಾನೂನಿನಲ್ಲಿ ಇಷ್ಟು ಪರ್ಸೆಂಟ್ ಜನಕ್ಕೆ, ಐದು ಪರ್ಸೆಂಟ್ ಜನಕ್ಕೋ ಏನೋ ಎಷ್ಟೋ ಇಷ್ಟು ಜನಕ್ಕೆ ಅಲ್ಲಿ ಸ್ಥಳೀಯವಾದಂಥ ಉದ್ಯೋಗನೂ ಕೂಡ ಕೊಡ್ಬೇಕಲ್ಲಿ. ಏನಾದ್ರು ಉದ್ಯೋಗ ಸೃಷ್ಟಿ ಆದಂಥ ಸಂದರ್ಭದಲ್ಲಿ ಅವರ ಅದನ್ನ ಹೇಳ್ತೀನಿ, ಅದನ್ನು ಕೂಡ ಇದೆ. ಆಮೇಲೆ ಈಗ ಫಿಫ್ಟಿ ಫಿಫ್ಟಿ ತ್ರೀ ಕೆಲವರು ಅರ್ಜಿ ಹಾಕೊಂಡವ್ರೆ, ಇದು ಹದಿನೆಂಟು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಬರ್ತದೆ, ಇದನ್ನು ಮಂಜೂರು ಮಾಡೋಕ್ಕಾಗಲ್ಲ ಅನ್ನೋರಿಗೆ ಅದನ್ನು ಕೂಡ ಸೈಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅವ್ರಿಗೂ ಕೂಡ ನೀವು ಒಂದೊಂದು ಡೆವಲಪ್ ಇದ್ರೆ ತರ್ಟಿ ಫಾರ್ಟಿ ನಿವೇಶನ ಕೊಡ್ತಕ್ಕಂಥದ್ದಕ್ಕೆ. ಆಮೇಲೆ ಎಷ್ಟೋ ಜನಗಳಿಗೆ ಸೈಟು ಇಲ್ಲ, ಮನೆನೂ ಇಲ್ಲ, ಏನೂ ಇಲ್ಲ, ಅವ್ರಿಗೂ ಕೂಡ ಸೈಟ್ ಕೊಡ್ತೀವಿ. ಇಲ್ಲೇ ವೋಟರ್ ಲಿಸ್ಟಲ್ಲಿ ಇದ್ದು, ಅಂದ್ರೆ ಇಲ್ಲೇ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಅಲ್ಲಿ ಇದ್ದು ವೋಟರ್ ಲಿಸ್ಟಲ್ಲಿ ಇದ್ರೆ ಅವರು ಅವ್ರಿಗೂ ಕೂಡ ಯಾರು ಕೂಲಿ ಕಾರ್ಮಿಕರು, ಯಾರು ಪ್ರತಿನಿತ್ಯ ಕೂಲಿ ಮಾಡ್ತಕ್ಕಂಥವ್ರು, ಅವ್ರಿಗೆ ಜಮೀನು ಇಲ್ಲ, ಅವ್ರಿಗೆ ಸೈಟು ಇಲ್ಲ, ಅಂಥವ್ರಿಗೂ ಕೂಡ ಒಂದೊಂದು ನಿವೇಶನವನ್ನ ಕೊಡಬೇಕು ಅಂತೇಳಿ ಒಂದೊಂದು ನಿವೇಶನವನ್ನು ಕೂಡ ಕೊಡಬೇಕು ಅಂತೇಳಿ ಅದನ್ನು ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಮ ಮಾರ್ಗಸೂಚಿನಲ್ಲಿ ಅದು ಕೂಡ ಇದೆ. ಯಾರ್ಯಾರು ಬಡವರಿದ್ದಾರೆ, ಯಾರಿಗೆ ಏನೂ ಇಲ್ಲ, ನಿರ್ಗತಿಕರಿದ್ದಾರೆ, ಇಲ್ಲೇ ವಾಸ ಇರ್ತಕ್ಕಂಥವ್ರು, ಆಧಾರ್ ಕಾರ್ಡು ಇಲ್ಲೇ ಇರ್ತಕ್ಕಂಥವ್ರಿಗೆ ಎಲ್ಲರೂ ಕೂಡ ಒಂದು ನಿವೇಶನ ಕೊಡಬೇಕು ಅಂತಕ್ಕಂಥದ್ದು. ಮತ್ತೆ ಸಿಕ್ಸ್ಟಿ ಫಾರ್ಟಿ ಅಲ್ಲಿ ಇದು ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿ ಹಾಕೊಂಡಿರ್ತಕ್ಕಂಥವ್ರಿಗೂ ಕೂಡ ನಿವೇಶನ ಕೊಡಬೇಕಾಗಿರ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದಲ್ಲದೆ ಈಗ ಎಷ್ಟು ದಿವಸ ಆಯ್ತದಪ್ಪ ಇದು, ಇವರು ಅಕ್ವೈರ್ ಮಾಡ್ಬಿಟ್ರೆ ಈಗ ನಮ್ಮ ಇದು ಎಷ್ಟು ದಿವಸ ಆಗ್ಬೋದು, ನಮ್ಗೆ ತೊಂದರೆ ಆಗ್ಬೋದಲ್ಲ ಅಂತಕ್ಕಂಥದ್ದು, ನಮ್ಗೆ ಏನು ಜೀವನ ಮಾಡ್ಲಿಕ್ಕೆ ಏನು ಅನುಕೂಲ ಏನು ಆಗ್ತದೆ ಅಂತಕ್ಕಂಥದ್ದು ಕೂಡ ಇದೆ. ಅದಕ್ಕೆ ಈಗ ಆ ಖುಷ್ಕಿ ಜಮೀನು ಇರ್ತಕ್ಕಂಥವ್ರಿಗೆ ಪ್ರತಿ ವರ್ಷ ಎಕರೆಗೆ ಮೂವತ್ತು ಸಾವಿರ ಕೊಡಬೇಕು ಅಂತಕ್ಕಂಥದ್ದು ಸದ್ಯಕ್ಕೆ ತೀರ್ಮಾನ ಮಾಡಿದೀವಿ. ಆಮೇಲೆ ಸಾಧಕ ಬಾಧಕ ನೋಡೋದನ್ನ ಅದೇನು ಅದನ್ನ ರೈತರು ನಮ್ಮ ರೈತ ಮುಖಂಡರ ಜೊತೆ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನಾರು ಇದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಲಿಕ್ಕೆ ಅನುಕೂಲ ಆದ್ರೆ ಮಾಡ್ಕೊಡ್ತೀವಿ. ಸರಿ ಇರ್ತಕ್ಕಂಥವ್ರಿಗೆ ನಲವತ್ತು ಸಾವಿರ ಪರ್ ಒಂದು ಎಕರೆಗೆ ಪ್ರತಿ ವರ್ಷ, ಭಾಗಾಯತಿರೋರ್ಗೆ ಐವತ್ತು ಸಾವಿರ. ಮತ್ತೆ ಏನು ಇಲ್ಲದೆ ಭೂ ರೈತರು ಏನು ಇಲ್ಲದೆ ಕೂಲಿ ಮಾಡ್ತಾ ಇರ್ತಾರಲ್ಲ, ಅವ್ರಿಗೂ ಇಪ್ಪತ್ತೈದು ಸಾವಿರ ಕೊಡಬೇಕು. ಒಂದು ಸೈಟ್ ಕೊಡೋದಂದ್ರೆ ಪ್ರತಿ ವರ್ಷ ಇದು ಬಹುಶಃ ಇದು ಎಲ್ಲರೂ ಸಹಕಾರ ಕೊಟ್ಟರೆ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಕಂಪ್ಲೀಟ್ ಆಗಿ ಈ ಯೋಜನೆ ಮುಗೀತದೆ. ಒಂದು ಒಂದೂವರೆ ವರ್ಷ ಮ್ಯಾಕ್ಸಿಮಮ್ ಈ ಯೋಜನೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ, ಈ ಯೋಜನೆ ಮುಗೀತದೆ. ದಯಮಾಡಿ ಇದ್ರ ಬಗ್ಗೆ ಇನ್ನು ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಸರಿಪಡಿಸ್ತಕ್ಕಂಥದ್ದು. ಆಮೇಲೆ ಆ ಡಾಕ್ಯುಮೆಂಟೇಶನ್ ಮಾಡೋದಕ್ಕೂ ಕೂಡ ನಮ್ಮ ಎ ಸಿ ಅವರ ಅಧ್ಯಕ್ಷರ ಒಂದು ಕಮಿಟಿ ಆಗೈತೆ, ಯಾರು ಕೂಡ ರೈತರು ಅಲಿಯಂಗಿಲ್ಲ. ಹೋಗಿ ಡಾಕ್ಯುಮೆಂಟೇಶನ್ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಏನಾರು ಇದ್ರೆ ತಕ್ಷಣ ಅದನ್ನ ಸರಿಪಡಿಸೋದಕ್ಕೂ ಕೂಡ ಹೇಳಿದೀವಿ ನಾವು. ಯಾರು ಅರ್ಜಿ ಕೊಡ್ತಾರೆ ಒಂದು ವಾರ ಎಂಟತ್ತು ದಿವಸದಲ್ಲಿ ಅದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಡಾಕ್ಯುಮೆಂಟೇಶನ್ ಕರೆಕ್ಷನ್ ಮಾಡ್ತಕ್ಕಂಥದ್ದು, ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಸರಿಪಡಿಸ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ಎಲ್ಲ ನಮ್ಮ ರೈತರಲ್ಲಿ ನನ್ನ ಮೇಲೂ ಕೂಡ ಗಲಾಟೆ ಮಾಡಿದ್ರು, ತಪ್ಪೇನಿಲ್ಲ. ಅವರ ನೋವನ್ನು ನನ್ನ ಮೇಲೆ ಯಾರೋ ಹೇಳಿದ್ರು ನನಗೆ, ಏ ಕೇಸ್ ಹಾಕ್ಬಿಡ್ರಿ ಅವ್ರ ಮೇಲೆ ಅಂದ್ರೆ ನಾನಂದೆ, ಅವರು ನನ್ಗೆ ಓಟ್ ಹಾಕಿ ನನ್ನನ್ನು ಗೆಲ್ಸಿರ್ತಕ್ಕಂಥ ಜನ, ಅವ್ರು ಬೈಯಕ್ಕೂ ಹೋಗ್ತದೆ, ಅವ್ರು ಹೊಡೆಯಕ್ಕೂ ಹೋಗ್ತದೆ. ನಾನು ಗೆದ್ದ ಮೇಲೆ ಅವ್ರ ಮೇಲೆ ಕೇಸ್ ಹಾಕಿದ್ರೆ ನಾನು ಎಮ್ ಎಲ್ ಎ ಅನ್ಸ್ಕೊಳ್ಳಲ್ಲಪ್ಪ, ಯಾರ ಮೇಲೂ ಅವ್ರ ನೋವು ಅವ್ರು ಹೇಳ್ಕೊಂಡವ್ರೆ. ಈ ನೋವನ್ನ ಹಿಂದೆನೇ ಪರಿಹಾರ ಮಾಡ್ಬೋದಾಯ್ತು. ಅನೇಕ ನಾಯಕರು ಇವತ್ತೆಲ್ಲ ಚರ್ಚೆ ಮಾಡ್ತಾರಲ್ಲ, ಅವರು ಪರಿಹಾರ ಮಾಡಲಿಲ್ಲ. ನಾವು ಏನೋ ಒಂದು ಹಂತದಲ್ಲಿ ಇದನ್ನ ಒಂದು ಇತ್ಯರ್ಥ ಮಾಡಿದ್ದೀವಿ, ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ನಮ್ಮ ರೈತರುಗಳಲ್ಲಿ ಮನವಿ ಮಾಡ್ತೀನಿ, ದಯಮಾಡಿ ಇದಕ್ಕೆ ಸಹಕಾರ ಕೊಟ್ಟು ಬೇಗ ಇದು ಮಾಡಿದ್ರೆ ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ, ರೈತರಿಗೂ ಕೂಡ ಅನುಕೂಲ ಆಗ್ತದೆ. ಅದರಿಂದ ದಯಮಾಡಿ ಎಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ಈ ಮುಖಾಂತರ ಎಲ್ಲರೂ ಕೂಡ ನಾನು ಮನವಿ ಮಾಡ್ತೀನಿ.
News forty two Kannada.